ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಕೆಎಂಎಫ್ನ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಸಂಗಣ್ಣ ಹಂಡಿ ಸರ್ಗೆ ನಾನು ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಇಡೀ ಕಾರ್ಯಕ್ರಮಕ್ಕೆ ಶ್ರಮಪಟ್ಟಾಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ, ಕಳೆದ ಹಲವು ತಿಂಗಳುಗಳ ಕಡೆಯಿಂದ ಓಡಾಡಿ ತಮ್ಮ ಶ್ರಮವನ್ನು ವಹಿಸಿ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಶಿಕ್ಷಣ ರತ್ನ ಪತ್ರಿಕೆಯ ಸಂಸ್ಥಾಪಕರಾದಂತಹ ಶ್ರೀಯುತ ಬಿ ಕೆ ಪ್ರಸನ್ನ ಅವರಿಗೆ ನಾನು ಸ್ವಾಗತ ಸುಸ್ವಾಗತವನ್ನ ನಾನು ಬಯಸ್ತೇನೆ. ಅದರೊಟ್ಟಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಹಾಗೂ ಸಂಪಾದಕರ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿಗಳು ಆದಂತಹ ಶ್ರೀ ಮಂಜುನಾಥಯ್ಯ ಎಲ್ಲರಿಗೂ ಕೂಡ ನಾನು ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಸಂಪಾದಕರ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಭಾಷಾ ಸರ್ಗೂ ಕೂಡ ನಾನು ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಸಂಪಾದಕರ ಸಂಸ್ಥೆ ನವದೆಹಲಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಮಹಾಂತೇಶ್ ಹಿರೇಮಠ ಅವರು ಕೂಡ ನಾನು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ಅವರಿವರೆನ್ನದೇ ಎಲ್ಲ ಹಿರಿಯ ಪತ್ರಕರ್ತರು ಬಂದಿದ್ದೀರಿ. ನಮ್ಮೆಲ್ಲ ಆತ್ಮೀಯ ಸಹೃದಯಿ ಸ್ನೇಹಿತರು ಹಾಗೂ ಹಿರಿಯ ಪತ್ರಕರ್ತರು, ಸಾಧಕರು, ಸನ್ಮಾನಿತರು ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಮಗೆಲ್ಲರೂ ಕೂಡ ನನ್ನ ಅಂತರಾಳದಿಂದ ತಮಗೆ ಸ್ವಾಗತ ಸುಸ್ವಾಗತವನ್ನ ನಿಮಗೆ ಬಯಸ್ತಾ ಇದ್ದೀನಿ. ಹಾಗೂ ಇಡೀ ಕರ್ನಾಟಕದ ವಿವಿಧ ಪತ್ರಕರ್ತರ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಬಂದಿದ್ದೀರಿ, ಆ ರಾಜ್ಯ ಪದಾಧಿಕಾರಿಗಳು ಬಂದಿದ್ದೀರಿ. ಅವರು ಕೂಡ ನಾನು ಈ ಒಂದು ವೇದಿಕೆ ಮೂಲಕ ನಿಮಗೆ ಆತ್ಮೀಯ ಸಹೃದಯ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ನನಗೆ ಎಲ್ಲರಿಗೂ ಸ್ವಾಗತವನ್ನ ಮಾಡುವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಸ್ತಾವಿಕ ನುಡಿ ನುಡಿದಂತಹ ವಿಜಯಕುಮಾರ್ ಸರ್ ಅವರಿಗೆ ಧನ್ಯವಾದಗಳು ಹಾಗೂ ಸ್ವಾಗತ ಭಾಷಣ ಮಾಡಿದಂತಹ ಮೌರ್ಯ ಪೂಜಾರಿ ಅವ್ರಿಗೂ ಧನ್ಯವಾದಗಳು. ಈಗ ಎಲ್ ಮಂಜುನಾಥ್ ರವರು ಸ್ವಲ್ಪ ಅಂದ್ರೆ ಕೆಲವು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶಿಕ್ಷಣ ಶಿಕ್ಷಣದ ಬಗ್ಗೆ, ಶಿಕ್ಷಣ ರತ್ನ ಒಂದು ಈ ಇಪ್ಪತ್ತು ಇಪ್ಪತ್ತೈದು ಪುರಸ್ಕಾರದ ಬಗ್ಗೆ ಮಾತಾಡಬೇಕು ಅಂತ ಎಲ್ ಮಂಜುನಾಥ್ ಅವರನ್ನ ಕೇಳ್ಕೊಳ್ತಾ ಇದ್ದೇನೆ.
ನಿಮ್ಮೆಲ್ಲರಿಗೂ ಶುಭ ಸಂಜೆಯ ವಂದನೆಗಳನ್ನು ನಾನು ನಿಮಗೆ ಸಲ್ಲಿಸ್ತಾ ಇದ್ದೇನೆ. ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಸಹ ನನ್ನ ವಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಈ ದಿವಸದ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಸಹ ತಿಳಿದಿದೆ. ಶಿಕ್ಷಣ ರತ್ನ ಮತ್ತೆ ಈ ಶಿಕ್ಷಣ ರತ್ನ ಎಂಬ ಪತ್ರಿಕೆಯ ವಿಷಯದಲ್ಲಿ ತುಂಬ ವಿಷಯಗಳನ್ನು ತಿಳಿದು ಅವರು ಈ ರೀತಿಯಾಗಿರುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಶಿಕ್ಷಣ ರತ್ನ ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕಾರ್ಯಕ್ರಮ ಮತ್ತು ಹಾಗೂ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಹ ಈ ಒಂದು ವೇದಿಕೆ ಮೇಲೆ ಅವರು ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ನಡೆದಿರುವ ಎಲ್ಲರಿಗೂ ಸಹ ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ನೀವು ಯಶಸ್ವಿಗೊಳಿಸಿದ್ದೀರಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಹಾಗೆ ಈ ಶಿಕ್ಷಣ ಎನ್ನ ವಿಷಯ ನಾವು ತಗೊಂಡ್ರೆ ಪ್ರತಿಯೊಬ್ಬರಿಗೂ ಸಹ ಶಿಕ್ಷಣ ಅನ್ನೋದು ಎಷ್ಟು ಪ್ರಾಮುಖ್ಯತೆಯಾಗಿದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ. ಈ ಶಿಕ್ಷಣ ಒಂದಿದ್ರೆ ಆ ಶಿಕ್ಷಣದಿಂದ ನಾವು ಏನೆಲ್ಲರೂ ಬದಲಾವಣೆ ಮಾಡಬಹುದೆನ್ನೋ ವಿಷಯಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಮೊದಲನೇ ಗುರು ತಾಯಿ ಅಂತ ಹೇಳ್ತಾರೆ. ಈ ತಾಯಿಯಂದಿರು ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠವನ್ನು ಆ ಬಾಲ್ಯದಲ್ಲಿ ನೀವು ಕಲಿಸ್ತಿರೋ, ಮತ್ತೆ ಸ್ಕೂಲಿಗೆ ಬಂದ ನಂತರ ಶಿಕ್ಷಣದಲ್ಲಿ ಸಹ, ಅಂದ್ರೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಸಹ ಅವರು ಆ ಮಕ್ಕಳಿಗೆ ಅದೇ ರೀತಿಯಾಗಿ ಪಾಠವನ್ನು ಮತ್ತೆ ನಮ್ಮ ದೇಶದ ಕಲ್ಚರ್ ಅನ್ನು, ನಮ್ಮ ದೇಶದ ಸಂಸ್ಕೃತಿ ಮತ್ತೆ ನಮ್ಮ ದೇಶಕ್ಕೆ ಸಂಬಂಧಪಟ್ಟಿರುವ ಎಲ್ಲಾ ವಿಷಯಗಳನ್ನು ಅಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗೆ ಇದರಲ್ಲಿ ವಿಶೇಷವಾಗಿ ಶಿಕ್ಷಕರು ಶಿಕ್ಷಕರು ತುಂಬಾ ಕಷ್ಟವನ್ನು ಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಶಿಕ್ಷಣ ಮತ್ತೆ ಪತ್ರಕರ್ತರ ವಿಷಯದಲ್ಲೂ ಸಹ, ಅಂದ್ರೆ ಈ ಶಿಕ್ಷಕರು ಇಂದ ಎಲ್ಲವನ್ನೂ ಸಹ ನಾವು ಪಡೆಯಬಹುದು ಅಂತ ಹೇಳಿ ನಾನು ಹೇಳಬಲ್ಲೆ. ಯಾಕೆಂದ್ರೆ ಈ ಶಿಕ್ಷಣ ಇದ್ರೆ ಆ ನಾವು ಸಾಧನೆಗಳಲ್ಲಿ ಸಾಧನೆ ಮಾಡುವ ವಿಷಯದಲ್ಲಿ ಅನೇಕ ಸಾಧನೆಗಳನ್ನು ಸಹ ನಾವು ಮಾಡಬಹುದು. ಯಾಕೆಂದ್ರೆ ಈ ಶಿಕ್ಷಣದ ಒಂದು ಜ್ಞಾನ ನಮ್ಗೆ ತುಂಬಾ ಪ್ರಾಮುಖ್ಯತೆಯಾಗಿ ಈ ಶಿಕ್ಷಣ ನಮ್ಗೆ ಬೇಕಾಗಿದೆ. ಆ ಶಿಕ್ಷಣ ಜೊತೆ ಪೆನ್ನು, ಅಂದ್ರೆ ಪತ್ರಕರ್ತರು ಆ ಪೆನ್ನನ್ನು ಇಟ್ಟುಕೊಂಡು ಆ ಶಿಕ್ಷಣವನ್ನು ಸಹ ತಿದ್ದಲಿಕ್ಕೆ ಸಾಧ್ಯವಾಗ ಆ ಅಂತ ಸಂಸ್ಥೆ ಅಂದ್ರೆ ಅದು ಪತ್ರಕರ್ತರ ಆ ವಿಷಯದಲ್ಲಿ ಈ ಏನು ಪತ್ರಕರ್ತರು ಆ ಆ ಪೆನ್ನನ್ನು ಇಟ್ಟುಕೊಂಡು ಯಾವ ರೀತಿಯಾಗಿ ದೇಶವನ್ನಾಗ್ಲಿ, ಒಂದು ಹಳ್ಳಿಯನ್ನಾಗ್ಲಿ, ಒಂದು ಆ ಒಂದು ವಿದ್ಯಾ ಸಂಸ್ಥೆಯನ್ನಾಗಲಿ ಬದಲಾವಣೆ ಮಾಡಬಹುದು ಅಂತೇಳಿ ಆ ಪತ್ರಕರ್ತರು, ಅನೇಕ ಪತ್ರಕರ್ತರು ನಮ್ಮ ಮಧ್ಯದಲ್ಲಿದ್ದಾರೆ. ಹಾಗೆ ನಮ್ಮ ಮುಂಭಾಗದಲ್ಲೂ ಸಹ ಅನೇಕ ಪತ್ರಕರ್ತರು ಇಲ್ಲಿದ್ದಾರೆ. ಈ ಪೆನ್ನಿಂದ ನಾವು ಏನೆಲ್ಲವೂ ಬದಲಾವಣೆ ಮಾಡಬಹುದು ಅಂತ ಹೇಳಿ ನಮ್ಗೆ ಗೊತ್ತಿದೆ. ಈ ಶಿಕ್ಷಣ ಮತ್ತೆ ಈ ಪೆನ್ನು ಎರಡು ಒಟ್ಟಿಗೆ ಸೇರಿದರೆ ಖಂಡಿತವಾಗ್ಲೂ ನಾವು ದೇಶವನ್ನು, ಮನುಷ್ಯರನ್ನು ಎಲ್ಲರನ್ನೂ ನಾವು ಬದಲಾವಣೆ ಮಾಡಿ ಒಂದು ಹಂತಕ್ಕೆ, ಒಂದು ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಮಾರ್ಗದಲ್ಲಿ ನಾವು ಮುಂದೆ ನಡೆಯ ಮುಂದೆ ಮುಂದೆ ನಡೆಯಬಹುದು, ಮುಂದೆ ನಡೆಸಬಹುದು ಎನ್ನುವ ವಿಷಯಗಳು ನಮಗೆ ತಿಳಿದಿರುತ್ತೆ. ಆದ್ರಿಂದ ಈ ಅವಕಾಶವನ್ನು, ಎರಡು ಮಾತುಗಳ ಆಡಕ್ಕೆ ಅವಕಾಶವನ್ನು ಕೊಟ್ಟಿದ್ದ ನಾವು ಬಿ ಕೆ ಪ್ರಸನ್ನ ಅವರಿಗೆ ನಾನು ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮತ್ತೊಮ್ಮೆ ವೇದಿಕೆ ಮೇಲಿರುವ ಎಲ್ಲರಿಗೂ, ಎಲ್ಲಾ ಗಣ್ಯರಿಗೂ ಸಹ ಅವರ ಜೊತೆಯಲ್ಲಿ ಕೂತು ಈ ಮಾತುಗಳನ್ನಾಡುವ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್ ಅವ್ರಿಗೆ. ಈಗ ತಡವಾಗಿ ಆಗಮಿಸಿರತಕ್ಕಂತಹ ನ್ಯಾಷನಲ್ ರಿಸೋರ್ಸ್ ಪರ್ಸನ್ ಆಗಿರೋ ಸುರೇಂದ್ರ ಗುಡ್ಡೆ ಹೋಟೆಲ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ನೃತ್ಯ ತಂಡದ ಒಂದು ಸದಸ್ಯರಿಗೆ ಹಾಗೂ ಅವರ ಶಿಕ್ಷಕಿಯರಿದ್ದಾರೆ, ಅವರಿಗೆ ನಮ್ಮ ಗಣ್ಯ ಅತಿಥಿಗಳ ಕಡೆಯಿಂದ ಸನ್ಮಾನ ಆಗ್ತಾ ಇದೆ. ದಯವಿಟ್ಟು ನೃತ್ಯ ತಂಡ ಹಾಗೂ ಶಿಕ್ಷಕಿಯರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನೃತ್ಯ ತಂಡ ಶಿಕ್ಷಕಿಯರು, ಎನ್ ಜಿ ಒ ಕಡೆಯವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಈಗ ನಿಮಗೆ ಪ್ರಶಸ್ತಿ ಹಾಗೂ ಮೊಮೆಂಟನ್ನು ಕೊಡಲಾಗುತ್ತೆ. ನೃತ್ಯ ತಂಡದ ಅಮೋಘ ಪ್ರದರ್ಶನ ನಮ್ಮೆಲ್ಲರ ಕಣ್ಮನ ಸೆಳೀತು ಅಂತ ಭಾವಿಸ್ತೇನೆ. ಹಾಗಾಗಿ ಈ ನೃತ್ಯ ತಂಡಕ್ಕೆ ಒಂದು ಅಭಿನಂದನೆಗಳನ್ನ ಸಲ್ಲಿಸೋದು, ಒಂದು ಪ್ರಶಸ್ತಿ ಅಥವಾ ಮೊಮೆಂಟೋ ಕೊಡೋದು ಒಂದು ಸಂತೋಷದಾಯಕವಾಗಿರುವಂತಹ ವಿಚಾರ. ವೇದಿಕೆಯ ಮೇಲಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು, ಅತಿಥಿಗಳು ಸಹಿತ ಆ ಒಂದು ಎನ್ ಜಿ ಒ ಹಾಗೂ ನೃತ್ಯ ತಂಡದ ಸದಸ್ಯರಿಗೆಲ್ಲ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೇನೆ. ಈಗ ಸಭಿಕರೆಲ್ಲ ಅವರನ್ನ ಚಪ್ಪಾಳೆ ತಟ್ಟುವ ಮೂಲಕ ನೀವೆಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೇನೆ.
ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎಸ್ ನಾರಾಯಣ್ ಸರ್ ಈ ಒಂದು ಮಕ್ಕಳಿಗೆ ಗೌರವ ಸಮರ್ಪಣೆ ಮಾಡಬೇಕು ಹಾಗೂ ಸನ್ಮಾನ್ಯ ಶ್ರೀ ಬಸವರಾಜ್ ಮಾನಗತಿ ಸರ್ ಕೂಡ ಒಂದು ಗೌರವ ಸಮರ್ಪಣೆ ಮಾಡಬೇಕು ಹಾಗೂ ಶ್ರೀಮತಿ ಗೀತಾ ನಾಗ್ಪಲ್ ಮೇಡಮ್ ಅವರು ಅವರು ಕೂಡ ಈ ಒಂದು ಗೌರವ ಸಮರ್ಪಣೆ ಮಾಡ್ಬೇಕಂತ ಹೇಳಿ ಮನವಿಯನ್ನು ಮಾಡ್ತೀವಿ. ಹಾಗೂ Shri K N C Suresh sir ಅವರು ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗವಹಿಸಬೇಕು.
ಮೇಡಮ್ ಮೇಡಮ್ ಕೇಳ್ಕೊಂಬರ್ರಿ.
ದಯಮಾಡಿ ಎಲ್ಲರೂ ಕೂಡ ಜೋರಾಗಿ ಕ್ಲಾಪ್ ಮಾಡೋ ಮೂಲಕ ಮಕ್ಕಳ ಪ್ರತಿಭೆಗೆ ಸ್ಫೂರ್ತಿಯನ್ನು ತುಂಬೋಣ. ಮುಂದಿನ ದಿನಗಳಲ್ಲಿ ಆ ಮಕ್ಕಳು ಈ ವೇದಿಕೆಯನ್ನ ಬಳಸಿಕೊಂಡು ಮಹಾನ್ ಕಲಾವಿದರಾಗಲಿ, ಆ, ಖ್ಯಾತ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಎಸ್ ನಾರಾಯಣ್ ಸರ್ ಹತ್ರ, ಹಾಗೆ ಹಿರಿಯ ಅಧಿಕಾರಿಗಳಾದಂತಹ ಮಲಗತಿ ಸರ್ ಹತ್ರ, ಅವರೆಲ್ಲರ ಆಶೀರ್ವಾದ ಪಡ್ಕೊಂಡಂತಹ ಮಕ್ಕಳು, ಹಾಗೆ ಎಲ್ಲ ಗೌರವಾನ್ವಿತ ಗಣ್ಯರ ಒಂದು ಸಮ್ಮುಖದಲ್ಲಿ ಆಶೀರ್ವಾದ ಪಡ್ಕೊಂಡಂತಹ ಮಕ್ಕಳು ಮುಂದಿನ ದಿನಗಳಲ್ಲಿ ಬಾನೆತ್ತರಕ್ಕೆ ಬೆಳೆಯಲಿ ಅಂತೇಳಿ ಮತ್ತೊಮ್ಮೆ ಜೋರಾಗಿ ಕ್ಲಾಪ್ ಮಾಡೋ ಮೂಲಕ ಮಕ್ಕಳನ್ನ ಅಭಿನಂದಿಸೋಣ.
ವಿಶೇಷ ನೃತ್ಯ ಮಾಡಿರ್ತಕ್ಕಂಥ ಮಕ್ಕಳಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡಿರ್ತಕ್ಕಂತಹ ಅತಿಥಿ ಮಹೋದಯರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ, ಈಗ ಈಗ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿಯ ರಾಜ್ಯ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಕೆ ಎನ್ ಸಿ ಸುರೇಶ್ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಅವರಲ್ಲಿ ಮನವಿಯನ್ನ ಮಾಡ್ತೇನೆ.
ಎಲ್ಲರಿಗೂ ನಮಸ್ತೆ. ನಾನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ನಮ್ಮ ಸಂಸ್ಥೆ ಎನ್ ಜಿ ಒ ಆ್ಯಕ್ಚುಲಿ ಹದಿನೆಂಟು ಜಿಲ್ಲೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನೊಂದವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಮೊದಲಿಗೆ ನನ್ನ ಪರಿಚಯ ಮಾಡ್ಕೋಬೇಕಂತ ಮಾಡ್ಕೊಂಡಿದ್ದೀನಿ. ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಹಾಗೂ ನನ್ನ ಮುಂದೆ ನಮ್ಮ ಎಲ್ಲ ಸ್ನೇಹಿತರು, ಅಣ್ಣ ತಮ್ಮಂದಿರು ಮತ್ತು ಪತ್ರಿಕೆ ಪತ್ರಕರ್ತರು ಮತ್ತು ಎಲ್ಲ ನನ್ನ ವಂದನೆಗಳು. ಇವತ್ತು ನಮ್ಮ ಮಂಜುನಾಥ್ ಅವರು ಹೇಳಿದ್ರು, ಏಕೆಂದರೆ ಹಿರಿಯರು ಶಿಕ್ಷಣ ಎಷ್ಟು ಮುಖ್ಯ ಅಂತ ಹೇಳಿದ್ರು. ಅಂದರೆ ಇವತ್ತು ಶಿಕ್ಷಣದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಮುಂದಿದ್ದಾರೆ. ಆದರೆ ನಮ್ಮ ಸರ್ಕಾರಗಳು ಕೆಲಸ ಕೊಡೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಆಗಿದೆ. ಏಕೆಂದರೆ ಶಿಕ್ಷಣ ಶಿಕ್ಷಣ ಅಂತೀವಿ, ಎಷ್ಟೋ ಜನ ಓದಿ ಕೆಲಸ ಮಾಡದಿರೋ, ಕೆಲಸ ಇಲ್ದಿರೋ ಇವತ್ತು ಎಷ್ಟೋ ಬೀದಿಗಿಳಿದಿದ್ದಾರೆ. ಹಾಗಾಗಿ ಶಿಕ್ಷಣಕ್ಕಿಂತ ನಮ್ಮ ಸರ್ಕಾರಗಳು ಉದ್ಯೋಗ ಉದ್ಯೋಗನ ಸೃಷ್ಟಿ ಮಾಡಬೇಕು. ಏಕೆಂದರೆ ಉದ್ಯೋಗ ಇಲ್ಲ ಅಂತಂದ್ರೆ ಇವತ್ತು ಶಿಕ್ಷಣ ಓದಿರೋಂಥವ್ರು ಏನಾಗ್ತದೆ ಅಂದರೆ, ಶಿಕ್ಷಣ ಶಿಕ್ಷಣ ಅಂತ ನಾವು ಎಷ್ಟು ಇದು ಮಾಡ್ತೀವಿ, ಶಿಕ್ಷಣದಲ್ಲಿ ತುಂಬ ಮುಂದೆ ಇದೆ ನಮ್ಮದು ಆಕ್ಚುಲಿ ಹೇಳ್ಬೇಕಾದ್ರೆ. ಆದರೆ ಶಿಕ್ಷಣಕ್ಕಿಂತ ಮೊದಲಾಗಿ ನಮಗೆ ಉದ್ಯೋಗ ಬೇಕು. ಇವಾಗ ನಮ್ಮ ಪತ್ರಕರ್ತರು ಎಷ್ಟು ಜನ ಪತ್ರಕರ್ತರು ಆಗ ಆಗಕ್ಕೆ ಸಾಧ್ಯ?
ಊರು ತುಂಬ ಪತ್ರಕರ್ತರು ಆಗ್ತಾರೆ. ಅಂದ್ರೆ ಪತ್ರಕರ್ತರಿಗೆ ಗೌರವ ಕೊಡುವಂಥದ್ದು ಕಲಿಬೇಕು ಇವತ್ತು. ಯಾಕೆಂದ್ರೆ ಪತ್ರಿಕೆ ಅಂತಂದ್ರೆ ಇವತ್ತು ನಮ್ಗೆಲ್ಲ ಅಮೂಲ್ಯವಾದದ್ದು. ಯಾಕೆಂದ್ರೆ ನಮ್ಮ ಅಳಿವು ಉಳಿವು ಎಲ್ಲ ತೋರಿಸುವಂಥದ್ದೇ ಪತ್ರಿಕೆ ಮಾಧ್ಯಮ. ಪತ್ರಿಕೆ ಮಾಧ್ಯಮ ಇಲ್ಲ ಅಂದಿದ್ರೆ ಇವತ್ತು ರಾಜಕೀಯದವ್ರನ್ನ ಹಿಡಿಯೋದಕ್ಕೆ ಆಗ್ತಾ ಇಲ್ಲ, ಹಿಡಿದು ನಿಲ್ಸೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಒಂದೊಂದು ಇಂಚಿಂಚುನು ತೋರಿಸುವಂಥದ್ದೇ ಮಾಧ್ಯಮ ಮತ್ತೆ ಪತ್ರಿಕೆ. ಪತ್ರಿಕೆನೇ ನಮ್ಮ ಜೀವಾಳ. ಯಾಕೆಂದ್ರೆ ನಮ್ಮಲ್ಲಿ ಪತ್ರಿಕೆ ಅಂದ್ರೆ ಏನೋ ಒಂಥರ, ಏ ಪತ್ರಿಕೆಯಲ್ಲಿ ಏನೋ ಬರೀತಾರೆ ಬಿಡಪ್ಪ ಅವರು, ಅವ್ರಿಗೆ ಮಾಡಕ್ ಕೆಲಸ ಇಲ್ಲ ಅಂತಾರೆ. ಪತ್ರಿಕೆ ಮಾಧ್ಯಮ ಇಲ್ಲ ಅಂತಂದ್ರೆ ಇವತ್ತು ನಮ್ಮ ಸಮಾಜ ಇಷ್ಟು ಇಷ್ಟೊತ್ತಿಗೆ ಏನೇನೋ ಆಗ್ತಿತ್ತು. ಪತ್ರಿಕೆ ಇರೋದ್ರಿಂದಲೇ ಇವತ್ತು ನಮ್ಮ ರಾಜಕಾರಣಿಗಳು ಈ ನಮ್ಮ ಕೈ ಕೆಳ ಅಂದ್ರೆ ಕೈ ಸಿಗ್ತಾ ಇದ್ದಾರೆ. ಪತ್ರಿಕೆ ಇಲ್ಲ ಅಂತಂದ್ರೆ, ಮಾಧ್ಯಮ ಇಲ್ಲ ಅಂದ್ರೆ ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ಪಾಠ. ಹಾಗಾಗಿ ನನಗೊಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಿಕ್ಷಣ ರತ್ನ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲರಿಗೂ ನಮಸ್ತಾ ನನ್ನೊಂದೆರಡು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ವೇದಿಕೆ ಮೇಲೆ ಹೇಮಣ್ಣ ಮಲ್ಲೂರ್ ಸರ್ ಬರ್ಬೇಕಂತ ಹೇಳಿ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಭೂಮಾಪನ ಇಲಾಖೆ ಅಧಿಕಾರಿಗಳಾಗಿರುವ ಹೇಮಣ್ಣ ಮಲ್ಲೂರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈಗ ಕಾರ್ಯಕ್ರಮ ಮುಂದುವರಿಯುತ್ತೆ. ಬಹುಭಾಷಾ ರಾಷ್ಟ್ರೀಯ ಪತ್ರಿಕೆಯಾದಂತಹ ಭೀಮ ಸಂಸ್ಕೃತಿ ದೈನಿಕ ಪತ್ರಿಕೆಯಾಗಿ ಲೋಕಾರ್ಪಣೆಯಾಗ್ತಾ ಇದೆ. ಅದಕ್ಕೆ ವೇದಿಕೆಯ ಮೇಲಿರುವಂತಹ ಅತಿಥಿಗಳು ಈ ಒಂದು ಪತ್ರಿಕೆಯನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಸಂಪಾದಕರು ಮೌರ್ಯ ಪೂಜಾರಿ ಅವರು. ಈಗ ದಯವಿಟ್ಟು ಈ ಒಂದು ಪತ್ರಿಕೆಯನ್ನು ಲೋಕಾರ್ಪಣೆ ಮಾಡುವ ಒಂದು ಕಾರ್ಯಕ್ರಮ ಈಗ ನಡೆಯುತ್ತೆ, ಮುಂದುವರಿಯುತ್ತೆ.
ಹಾಂ, ಅವನು ಅಲ್ಲ ಕೊಡ್ಬೇಕಲ್ಲ, ಅದು ಓಪನ್ ಅಂದಂದು.
ಬೇಗ ಬೇಗ ಬರಬೇಕು, ತುಂಬಾ ಲೇಟ್ ಆಗ್ತಾ ಇದೆ. ಸಂಪಾದಕರು ಮೌರ್ಯ ಪೂಜಾರಿ ಅವರು ಇವೆಲ್ಲ ಮುಂಚೆನೆ ರೆಡಿಯಾಗಿ ಇಟ್ಕೊಳ್ಬೇಕು. ದಯವಿಟ್ಟು ಅತಿಥಿಗಳಿಗೆ ನಾವು ಲೇಟ್ ಮಾಡಬಾರ್ದು.
ನೋಡು.
ಭೀಮಾ ಸಂಸ್ಕೃತಿ ಪತ್ರಿಕೆ ಬಿಡುಗಡೆಯ ಒಂದು ಕಾರ್ಯಕ್ರಮ.
ಏ
Live ಇದು ಡಿಸ್ಟರ್ಬ್ ಆಗತ್ತೆ ಹೋಗ.
ತಡಿಯಮ್ಮ,
ಹೇಳ ಹೇಳ.
ಜಿಮ್ಮಲ್ಲ ಹಾಕಮ್ಮ.
ಗಿಂಬಲ್ಲ ನಿಂದ ಹಾಕ. ಆಗ ಏನೇ ಹಾಕು ಅಂತ ಹೇಳಿ.
ಹೋಗ, ನಾನು ಇನ್ನೊಂದ್ಸಲ ಹಾಕಕ್ ಬರುತ್ತೆ, ಮುಂದೆ ಹೋಗ. ನೀ ಸ್ಟ್ಯಾಂಡ್ ತೆಗಿ, ಸ್ಟ್ಯಾಂಡ್ ತೆಗಿ, ಹೋಗ್ತೇನೆ. ಸ್ಟ್ಯಾಂಡ್ ಬರ್ತೈತೆ, ಹೋಗು.
ಪತ್ರಿಕೆಯನ್ನು ಬಿಡುಗಡೆ ಮಾಡಿದ ಗಣ್ಯರಿಗೆ ಧನ್ಯವಾದಗಳು.
ಅಂತ ಕೊಡು.
ಭೀಮ ಸಂಸ್ಕೃತಿ ಪತ್ರಿಕೆಯನ್ನ ಬಿಡುಗಡೆ ಮಾಡಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೂ ಧನ್ಯವಾದಗಳು. ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ಈಗ ಕಾರ್ಯಕ್ರಮ ಮುಂದುವರಿಯುತ್ತೆ. ಹ್ಮ್.